Hi friends, welcome back to Arsikere Arun YouTube channel. ಇವತ್ತು ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ, ಆಟೋದವನು ಬೈಕ್ ಟ್ಯಾಕ್ಸಿ ರೈಡರ್ಗೆ ಅಡ್ಡ ಹಾಕಿ ಆವಾಜ್ ಆಗ್ತಾ ಇದ್ದ. ಏ, ಯಾರ ನೀನು ಬೈಕ್ ಟ್ಯಾಕ್ಸಿ ರೈಡ್ ಪರ್ಮಿಷನ್ ಕೊಟ್ಟಿದ್ದು ಮಾಡಕ್ಕೆ? ನಿನಗೆ ಏನು ಅಧಿಕಾರ ಇದೆ? ವೈಟ್ ಬೋರ್ಡಲ್ಲಿ ಮಾಡ್ತಾ ಇದೀರಾ ನೀನು? ಸೇಫ್ಟಿ ಇದೆಯಾ ನಿನಗೆ? ನೀವೆಲ್ಲ ಪರ್ಸನಲ್ ಯೂಸ್ ಮಾಡೋ ವೆಹಿಕಲ್ಸ್ ಇದು, ಪ್ಯಾಸೆಂಜರ್ ಯಾಕೆ ಹೊಡಿತೀಯಾ? ಎಲ್ಲೋ ಬೋರ್ಡ ನಿನಗೆ ಪರ್ಮಿಷನ್ ಇದೆಯಾ ಹೊಡಿಯೋಕೆ ಅಂತ ರೋಡಲ್ಲೇ ಕಸ್ಟಮರ್ ಇದ್ದಾರೆ, ಬೈಕಲ್ಲಿ ಅಡ್ಡ ಕಟ್ಬಿಟ್ಟು ತುಂಬ ಹೊತ್ತು ಒಂದು ಕ್ವಶನ್ ಮಾಡಿ ಅವಾಜ್ ಆಗ್ತಾನೆ. ಪದೇ ಪದೇ ಇವ್ರದ್ದು ಇದೇ ಕೆಲಸ ಆಗ್ತಾನೆ. ಇವಾಗ ನಾವು ಕೇಳ್ತೀವಪ್ಪ ಪಬ್ಲಿಕ್ಕು, ನಿಮ್ಮ ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿತೀರಲ್ಲ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಅಲ್ವಾ? ಎಷ್ಟು ಜನ ಇವತ್ತು S P road city market ಚಿಕ್ಕಪೇಟೆಗೆ ಹೋದ್ರೆ ಪ್ಯಾಸೆಂಜರ್ನೇ ಹಾಕಲ್ಲ ಅಲ್ಲಿ ಮಾರ್ಕೆಟಲ್ಲಿ, ಟನ್ ಲೆಕ್ಕದಲ್ಲಿ ಹಾಕ್ತಾರೆ ಆಟೋಗಳಿಗೆ ಲಗೇಜ್. ನೋಡಿರ್ಬೇಕು, ಎಲ್ಲಾರು ನೋಡಿರ್ತಾರೆ, ಎಲ್ಲರಿಗೂ ಗೊತ್ತಿದ್ದು. ಯಾಕಂದ್ರೆ ಯಾರು ಕೇಳಕ್ ಹೋಗಲ್ಲ ಬಿಡು, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕಿದು ಹೊಟ್ಟೆ ಪಾಡು ಏನೋ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಬಿಡ್ತಾರೆ, ಯಾರು ಕೇಳಕ್ ಹೋಗಲ್ಲ. ಬಟ್ ಇವ್ರು ಯಾಕೆ ಪದೇ ಪದೇ ಬೈಕ್ ಟ್ಯಾಕ್ಸಿ ಅವ್ರನ್ನ ಕೇಳ್ತಾರೆ? ಅಲ್ಲ, ಇವ್ರು ಕರೆಕ್ಟಾಗಿದ್ದಾರೆ ಫಸ್ಟ್, ಇವ್ರು ಕರೆಕ್ಟಾಗಿದ್ರೆ ಕೇಳಬೇಕು. ಎಲ್ಲರೂ ಹಾಕಲ್ಲ. ಸಿಟಿ ಮಾರ್ಕೆಟ್ ಸರೌಂಡಿಂಗ್ ಆಲ್ಮೋಸ್ಟ್ ತುಂಬಾ ಜನ ಒಳಗಡೆ ಎಲ್ಲ ಮಾರ್ಕೆಟಲ್ಲಿ ಟನ್ ಲೆಕ್ಕದಲ್ಲಿ ಹಾಕ್ತಾರೆ ಲಗೇಜ್ಗೆ. ಅದು ಕೆಪಾಸಿಟಿ ಇರೋದೇ ಒಂದು ಮೂರು ಸೀಟು, ಅದು ಟನ್ ಲೆಕ್ಕದಲ್ಲಿ ಲಗೇಜ್ ತುಂಬ್ಕೊಂಡು ತಗೊಂಡು ಹೋಗ್ತಾರೆ. ಇವ್ರು ನಾಲ್ಕು ಕಾಸು ಎಕ್ಸ್ಟ್ರಾ ಬಾಡಿಗೆ ಬರುತ್ತೆ ಅಂತ ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ಲಿ, ಮಾಡ್ಲಿ, ಪರವಾಗಿಲ್ಲ, ಅವ್ರ ಆಟೋ ಅವ್ರು ಏನೋ ಮಾಡ್ಕೊಳ್ಳಿ, ಪರವಾಗಿಲ್ಲ. ಬಟ್ ಇವರು ಬೈಕ್ ಟ್ಯಾಕ್ಸಿ ಕೇಳ್ತಾರಲ್ಲ ಪದೇ ಪದೇ, ಯಾಕೆ ಹೊಡಿತಿದ್ಯ, ಯಾಕೆ ಪರ್ಮಿಷನ್ ಕೊಟ್ಟಿದ್ದು, ನಿಮ್ಮಿಂದ ನಮಗೆ ಆ ಬಾಡಿಗೆ ಬರ್ತಾ ಇಲ್ಲ, ನಮ್ಮ ನಮ್ಮ ಅನ್ನ ಕಿತ್ಕೊಂಡು ತಿಂತಾ ಇದೀರಾ ಅಂತ ಈ ತರ ಪದೇ ಪದೇ ಅವ್ರಿಗೆ ಟಾರ್ಚರ್ ಕೊಡ್ತಾರಲ್ಲ, ನಾವು ಅದಕ್ಕೆ ಕೇಳ್ತಾ ಇದೀವಿ, ನೀವು ಯಾಕಪ್ಪ ಪ್ಯಾಸೆಂಜರ್ ಆಟೋದಲ್ಲಿ ಪ್ಯಾಸೆಂಜರ್ನೇ ಹಾಕೊಂಡು ಪಿಕಪ್ ಡ್ರಾಪ್ ಮಾಡ್ರಪ್ಪ, ಲಗೇಜ್ ಯಾಕೆ ಹಾಕಿ ಪಿಕಪ್ ಮಾಡ್ತೀರಾ ನೀವು, ಡ್ರಾಪ್ ಮಾಡ್ತೀರಾ ಅಷ್ಟಷ್ಟೊಂದು ಲೋಡ್ ಹಾಕೊಂಡು? ಈಗ ನೀವು ಈ ತರ ಲೋಡ್ ಹಾಕೊಂಡು ಪ್ಯಾಸೆಂಜರ್ ಆಟೋದ ಹೊಡೆಯೋದ್ರಿಂದ ಕೆಲವರು ಲಗೇಜ್ ಆಟೋಗಳು ಇರ್ತವೆ, three wheeler luggage auto, Tata A C, four wheeler, truck ಇಂತ, ಅವ್ರಿಗೆಲ್ಲ ಬಾಡಿಗೆ ಸಿಗಲ್ಲಲ್ವಾ? ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಾಗಲ್ವಾ ನೀವು? ಹಾ ಹೇಳಿ, ನಿಮಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯನಾ? ಎಲ್ಲಾರ್ಗು ರೂಲ್ಸ್ ರೆಗ್ಯುಲೇಷನ್ ಒಂದೇ ಇರ್ಬೇಕಲ್ವಾ? ಕಾನೂನು ಏನಿದೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಫಾಲೋ ಮಾಡ್ಬೇಕಲ್ಲ ರೂಲ್ಸ್, ಮತ್ ನೀವ್ ಯಾಕೆ ಫಾಲೋ ಮಾಡ್ತಾ ಇಲ್ಲ? ಅಷ್ಟೊಂದು ಹೇಳ್ಕೊಂತೀರ, ಏ ನಾವು ಹಂಗಿದೀವಿ ಸ್ಟ್ರಿಕ್ಟ್ ಆಗಿ, ನಾವು ಕರೆಕ್ಟಾಗಿ ಡ್ಯೂಟಿ ಮಾಡ್ತೀವಿ, ನಾವ್ ಯಾರನ್ನ ಕಿತ್ಕೊಂಡ್ ತಿಂತಾ ಇಲ್ಲ, ನಿಯತ್ತಾಗಿ ಡ್ಯೂಟಿ ಮಾಡ್ತೀರಿ ಅಂತೆಲ್ಲ. ಈಗ ನೀವ್ ಹೆಂಗಪ್ಪ ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹಾಕೊಂಡು ಹೊಡಿತೀರಾ? ಎಷ್ಟು ಜನ ಇವತ್ತು ಸಿಟಿ ಮಾರ್ಕೆಟ್ ಅಲ್ಲಿ ನಾವು ಪ್ರತಿನಿತ್ಯ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಅಲ್ಲಿ ಬರೋ ಆಟೋಗಳು ಎಲ್ಲ ಬರೀ ಲಗೇಜ್, ಮೂಟೆ ಮೂಟೆ ಬಾಕ್ಸ್ ಬಾಕ್ಸ್ ತುಂಬ್ಕೊಂಡ್ ತಗೊಂಡ್ ಹೋಗ್ತಾರೆ. ಇದಕ್ಕೆಲ್ಲ ಯಾರು ಪರ್ಮಿಷನ್ ಕೊಟ್ಟಿದ್ದಂಗಾರ ಹೊಡಿಯಕ್ಕೆ ಅಲ್ವಾ? ಇದನ್ನ ಮಾತ್ರ ಪ್ರಶ್ನೆ ಮಾಡಂಗಿಲ್ಲ ಇವ್ರಿಗೆಲ್ಲ, ಉರಿ ಕಿತ್ಕೊಂಡ್ಬಿಡುತ್ತೆ ಇವ್ರಿಗೆಲ್ಲ ಪ್ರಶ್ನೆ ಮಾಡಿದ್ರೆ. ಕೇಳ್ರಪ್ಪ, ನಿಮ್ ಕಮಿಟಿ ಮೆಂಬರ್ಗಳು ಅಧ್ಯಕ್ಷರು ಎಲ್ಲ ಇದಾರಲ್ಲಪ್ಪ, ಕೇಳಿ ಕೇಳಿ. ಇವಾಗ ಅಧ್ಯಕ್ಷರುಗಳು ಇದಾರಲ್ವಾ, ಆಟೋ ಸಂಘದ ಅಧ್ಯಕ್ಷರುಗಳು, ಕಮಿಟಿ ಮೆಂಬರ್ಗಳೆಲ್ಲ ಇದಾರಲ್ಲ, ಕೇಳ್ರಿ ಇವಾಗ ನೀವು, ನೀವ್ ಯಾಕಪ್ಪ ಪ್ಯಾಸೆಂಜರ್ ಆಟೋದಲ್ಲಿ ಪ್ಯಾಸೆಂಜರ್ ಮಾತ್ರ ಪಿಕಪ್ ಡ್ರಾಪ್ ಮಾಡಿ, ಲಗೇಜ್ ಎಲ್ಲ ಯಾಕೆ ಹಾಕ್ತೀರಾ? ಇದೆಲ್ಲ ಇಲ್ಲಿಗಲ್ಲಪ್ಪ ಇದು. ಎಲ್ಲ ಬೋರ್ಡಲ್ಲಿ ಲಗೇಜ್ ಈ ತರ ಪಾರ್ಸಲ್ ಮಾಡಂಗಿಲ್ಲ ತ್ರೀ ವೀಲರ್ ಅಲ್ಲಿ. ಅದಕ್ಕೆ ಅಂತಾನೆ ಗೂಡ್ಸ್ ಆಟೋಗಳಿದಾವೆ, ತ್ರೀ ವೀಲರು ಫೋರ್ ವೀಲರು, ಅವರಲ್ಲಿ ಮಾಡಬೇಕು. ಅವೆಲ್ಲ ಕೇಳಕ್ಕಾಗಲ್ಲ ಅವ್ರಿಗೆ. ಅವ್ರು ಏನು ಬರೀ ಬೈಕ್ ಟ್ಯಾಕ್ಸಿ, ಬೈಕ್ ಟ್ಯಾಕ್ಸಿ ಒಂದೇ ಅವ್ರ ಟಾರ್ಗೆಟ್. ಇದನ್ನ ಸ್ಟಾಪ್ ಮಾಡಬೇಕು, ಇದನ್ನ ನಿಲ್ಲಿಸ್ಬಿಡ್ಬೇಕು. ನಿಲ್ಲಿಸ್ಬಿಟ್ರೆ ಬೆಂಗಳೂರಲ್ಲಿ ಆಟೋ ಡ್ರೈವರ್ಗಳಿಗೆ ಹಬ್ಬ. ನಾವ್ ಎಷ್ಟು ಕೇಳಿದ್ರೆ ಅಮೌಂಟ್ ಕೊಡ್ತಾರೆ, ನಾವು ವಿತೌಟ್ ಮೀಟ್ರಲ್ಲಿ ಓಡಿಸ್ಬೋದು.
ಏನು ಏನ್ ಬೇಕಾದ್ರೂ ಮಾಡ್ಕೋಬಹುದು, ಬಾಡಿಗೆ ಹಾಕೊಂಡು ಹೊಡಿಬೋದು, ಲಗೇಜ್ ಹಾಕೊಂಡು ಹೊಡಿಬೋದು, ಯಾರು ಕೇಳೋರಿರಲ್ಲ. ಒಟ್ಟಾರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಬೇಕು. ಇದೇ ಅವ್ರ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಷ್ಟೇನೆ. ಇದರಿಂದ ಎಷ್ಟು ಜನಕ್ಕೆ ಕೆಲಸ ಹೋಗುತ್ತೆ, ಎಷ್ಟು ಜನಕ್ಕೆ ಲಾ ಎಷ್ಟು ಫ್ಯಾಮಿಲಿ ಬೀದಿಗೆ ಬರುತ್ತೆ, ಅದನ್ನ ಲೆಕ್ಕ ಮಾಡ್ತಾ ಇಲ್ಲ. ಅವ್ರ ಸೇಫ್ಟಿ ಅಷ್ಟೇ ನೋಡ್ತಾ ಇದ್ದಾರೆ. ಅವ್ರು ಚೆನ್ನಾಗಿರ್ಬೇಕು, ಯಾರು ಹೆಂಗಾರು ಹಾಳಾಗೋಗ್ಲಿ ಹೇಳು. ಏನ್ ಇವತ್ತು ಆಟೋ ಅವರ ಅಧ್ಯಕ್ಷ ಸಂಘದ ಇದಾರಲ್ಲ ಅವರು, ಕೆಲವರೆಲ್ಲ ಹಿಡ್ಕೊಂಡು ಬೈಕ್ ಟ್ಯಾಕ್ಸಿ ಟಾರ್ಚರ್ ಕೊಡ್ತಾರಲ್ಲ ಅವರು, ಅವ್ರು ಚೆನ್ನಾಗಿದ್ರೆ ಸಾಕು. ಬೇರೆ ಹೆಂಗಾರು ಹಾಳಾಗೋಗ್ಲಿ, ಯಾರ ಫ್ಯಾಮಿಲಿ ಏನಾರು ಆಗ್ಲಿ. ಎಲ್ಲಾರು ಒಂದೇ ರೀ, ಎಲ್ಲಾರ್ಗು ದುಡ್ಕೊಂಡ್ ತಿನ್ನೋ ಅಕ್ಕಿ ಇದೆ. ಯಾರ್ದಂಗೆ ಕಿತ್ಕೊಂಡ್ ತಿಂತ ಇಲ್ಲ, ಬೈಕ್ ಟ್ಯಾಕ್ಸಿಯರ್ ಆಗ್ಲಿ ಯಾರಾಗ್ಲಿ ಆಟೋದವರಾಗ್ಲಿ ಎಲ್ಲರೂ ನಿಯತ್ತಾಗೆ ಮಾಡ್ತಾ ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವ್ ಹೆಂಗ್ ಪ್ಯಾಸೆಂಜರ್ ಹತ್ರ ಲಗೇಜ್ ಹಾಕೊಂಡು ಹೊಡಿತೀರೋ ಅದನ್ನ ಯಾರು ಕೇಳ್ತಾ ಇಲ್ಲ. ಬಟ್ ನಮ್ಗೆ ಯಾಕೆ ಅಂತ ಸುಮ್ಮನೆ ಇದಾರೆ. ಬೈಕ್ ಟ್ಯಾಕ್ಸಿ ಆಗ್ಲಿ ಯಾರು ಆಟೋ ಹೋದಾರೆ ಯಾರು ಕೇಳಲ್ಲ, ಏನೋ ಅವ್ರ ಹೊಟ್ಟೆಪಾಡು ಮಾಡ್ಕೊಳ್ಳಿ ಅಂತ. ಹಂಗೇನೆ ಬೈಕ್ ಟ್ಯಾಕ್ಸಿ ಅಷ್ಟೇನೆ, ಅವ್ರ ಹೊಟ್ಟೆಪಾಡು ಅವ್ರ ಕಷ್ಟ ಸುಖ ಏನೋ ಅವ್ರ ಕಮಿಟ್ಮೆಂಟ್ ಇರ್ತವೆ, ಮಾಡ್ತಾರೆ ಅವರು. White board, yellow board, green board, but ಅದನ್ನ ಕೇಳೋ ರೈಟ್ಸ್ ನಿಮಗಿಲ್ಲ, ಕೇಳೋಕೆ ಗೌರ್ಮೆಂಟ್ ಇದೆ. ಪದೇ ಪದೇ ಅಡ್ಡ ಹಾಕಿ ಪ್ರತಿನಿತ್ಯನೂ ಕೇಳ್ತೀರ. ಯಾರೋ ಒಂದು ಆಟೋದವರು ಬೈಕ್ ಟ್ಯಾಕ್ಸಿ ಹೋದ್ರೆ ಸಾಕು, ಅಡ್ಡ ಹಾಕಿ ಅವ್ನು ಕ್ವಶನ್ ಮಾಡೋದು, ಕೇಳೋದು, ವಿಡಿಯೋ ಮಾಡೋದು, ಅವಾಜ್ ಹಾಕೋದು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದು. ಅದನ್ನು ಕೂಡ ನ್ಯೂಸಲ್ಲಿ ಕೂಡ ಎಲ್ಲ ಬೈದ್ರು. ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು ಆಟೋದವರಿಗೆ? ಅದನ್ನ ಕೇಳಕ್ಕೆ ಅಂತಾನೆ ಕಾನೂನು ಇದೆಯಲ್ವಾ? ಪದೇ ಪದೇ ಇವ್ರು ಯಾಕೆ ಅಡ್ಡ ಹಾಕಿ ರೈಡರ್ಸ್ಗಳು ಈ ತರ ಕ್ವಶನ್ ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ? ಇದ್ರ ಬಗ್ಗೆ ಆಕ್ಷನ್ ತಗೋಬೇಕಲ್ಲ ಅಂತ ನ್ಯೂಸ್ ಅಲ್ಲಿ ಕೂಡ ಮಾತಾಡ್ತಾ ಇದ್ರು. ಮತ್ತೆ ಕೆಲವೊಂದು ನ್ಯೂಸ್ ಚಾನಲ್ ಅಲ್ಲಿ ಕೂಡ ಪವರ್ ಟಿವಿಯಲ್ಲಿ ಪಬ್ಲಿಕ್ಸ್ ಒಪಿನಿಯನ್ ಒಂದ್ ಹತ್ತು ಜನ ಕೇಳಿದ್ರು, ಬೈಕ್ ಟ್ಯಾಕ್ಸಿ ನಿಮಗೆ ಇದರಿಂದ ಬೆಸ್ಟ್ ಇದೆಯಾ, ಅನುಕೂಲ ಇದೆಯಾ, ಇದರಿಂದ ಬೇಕಾ ಅಂದಕ್ಕೆ ಹತ್ತು ಜನದಲ್ಲಿ ಒಂಬತ್ತು ಜನನು ಕೂಡ ನಮಗೆ ಬೈಕ್ ಟ್ಯಾಕ್ಸಿ ಬೇಕು ಬೇಕಂದ್ರು, ಒಬ್ರು ಮಾತ್ರ ಬೇಡ ಅಂದ್ರು. ಅದು ಯಾರೋ ಆಟೋ ಡ್ರೈವರ್ ಇರ್ಬೇಕು ಅಷ್ಟೇ. ಎಲ್ಲರೂ ಒಳ್ಳೇದೇ ಹೇಳ್ತಾ ಇದ್ದಾರೆ. ನಮಗೆ ಎಮರ್ಜೆನ್ಸಿ ಬೇಕಂದ್ರೆ ನಮ್ಮ ಮನೆ ಹತ್ರಕ್ಕೆ ಆಟೋಗಳೇ ಬರಲ್ಲ ಬುಕ್ ಮಾಡಿದ್ರೆ, ನಮಗೆ ಬೈಕೇ ಬೇಕಾಗೋದು. ಬೈಕ್ ಬುಕ್ ಮಾಡಿದ್ರೆ ಇಮಿಡಿಯೇಟ್ ಬರ್ತಾರೆ, ಪಿಕಪ್ ಡ್ರಾಪ್ ಮಾಡ್ತಾರೆ. ಕಮ್ಮಿ ಅಮೌಂಟು ಐವತ್ತು ರೂಪಾಯಿಗೆಲ್ಲ ನಾವು ಹೋಗ್ಬಿಡ್ತೀವಿ ಆಫೀಸ್ಗೆ. ಆಟೋದಲ್ಲಿ ಕೇಳಿದ್ರೆ ನೂರೈವತ್ತು ಇನ್ನೂರು ರೂಪಾಯಿ ಕೇಳ್ತಾರೆ. ಈ ತರ ಸಮಸ್ಯೆ ಇದೆ ನಮಗೆ, ಆಟೋ ಸಿಕ್ಕಲ್ಲ ನಮ್ಮ ಟೈಮಿಗೆ ಸರಿಯಾಗಿ, ಅದಕ್ಕೋಸ್ಕರ ನಮಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ಕಸ್ಟಮರ್ ಕೇಳ್ತಾ ಇದ್ದಾರೆ. ಈ ತರ ಎಲ್ಲ. ಮತ್ತೆ ಆಟೋದವರು ಕರೆದ ಕಡೆ ಬರಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ. ಈಗ ಕೆಲವು ಕಡೆ ಬುಕ್ ಮಾಡ್ತೀವಿ, ಬೇಗ ಅಕ್ಸೆಪ್ಟೇ ಮಾಡಲ್ಲ, ಅಕ್ಸೆಪ್ಟ್ ಮಾಡಿದ್ರೆ ಮೂವೇ ಆಗಲ್ಲ, ಅಲ್ಲೇ ಇರ್ತಾರೆ, ಎಷ್ಟೋ ಹೊತ್ತಾದ್ಮೇಲೆ ಕ್ಯಾನ್ಸಲ್ ಮಾಡ್ಕೊಂತಾರೆ. ಈ ತರ ಅನೇಕ ಕಂಪ್ಲೇಂಟ್ಸ್ಗಳು ಕಸ್ಟಮರ್ ಕಡೆಯಿಂದ ಇವತ್ತು. ನಾನೇ ಸುಳ್ಳು ಹೇಳ್ತಾ ಇಲ್ಲ ಇದನ್ನ. ನಿಮಗೆ ಡೌಟ್ ಇದ್ರೆ ಪವರ್ ಟಿವಿಲಿ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ಅವರು ಕಸ್ಟಮರ್ಗಳ ಹತ್ರ ಫೋನ್ ಮಾಡಿ ಲೈವ್ ಆಗಿ ಒಪಿನಿಯನ್ ತಗೊಂಡಾರೆ, ಅದನ್ನ ಅವ್ರು ಹೇಳಿದ್ದಾರೆ. ಕಸ್ಟಮರ್ಸ್ ಇವತ್ತು ಪಬ್ಲಿಕ್ಸ್ ಸಪೋರ್ಟ್ ಮಾಡಿದ್ದಾರೆ ಬೈಕ್ ಟ್ಯಾಕ್ಸಿಗೆ ನೈಂಟಿ ನೈನ್ ಪರ್ಸೆಂಟ್. ಯಾವ್ದೋ ಒನ್ ಪರ್ಸೆಂಟ್ ಮಾತ್ರ ಬ್ಯಾಡ್ ನೆಗೆಟಿವ್ ಬಂತು ಅಷ್ಟೇ. ಅದೇನಂದ್ರೆ ಈ ಬೈಕ್ ಟ್ಯಾಕ್ಸಿಯಿಂದ ಕಾಲೇಜ್ ಹುಡುಗರೆಲ್ಲ ಆಡ ಹಾಳಾಗಿ ಹೋಗ್ತಿದ್ದಾರೆ, ಬೈಕ್ ಟ್ಯಾಕ್ಸಿ ತಗೊಂಡ್ಬಿಟ್ಟು ಡ್ಯೂಟಿ ಮಾಡಕ್ ಹೋಗ್ತಾರೆ, ಕಾಲೇಜ್ಗೆ ಹೋಗಲ್ಲ ಅಂತ ಯಾರೋ ಒಬ್ಬ ಹೇಳಿದಾನೆ. ಅಲ್ಲ ಸ್ವಾಮಿ, ಬೈಕ್ ಟ್ಯಾಕ್ಸಿ ಕಾಲೇಜ್ಗೆ ಹೋಗೋ ಹುಡುಗರಿಗೇನು ಡಿ ಎಲ್ ಲೈಸೆನ್ಸ್ ಎಲ್ಲ ಬಂದಿರುತ್ತಾ? ಅವ್ರಿಗೆಲ್ಲ ಕಂಪ್ನಿಲಿ ಜಾಯ್ನ್ ಆಗಕ್ಕಾಗತ್ತಾ ಏಯ್ಟೀನ್ ಇಯರ್ಸ್ ಆಗದೇನೆ? ಅದೇನಂತ ಹೇಳ್ತಾರೋ ನಮಗಂತೂ ಅರ್ಥ ಆಗದೆ. ಸುಮ್ಮನೆ ಏನೋ ಒಂದು ರೀಸನ್ ಕೊಡ್ಬೇಕು, ಕೊಟ್ಬಿಡ್ತಾರೆ. ಕಾಲೇಜ್ ಹುಡುಗರೆಲ್ಲ ಇದರಿಂದ ಹಾಳಾಗಿ ಹೋಗ್ತಿದಾರೆ ಬೈಕ್ ಟ್ಯಾಕ್ಸಿಲಿ, ಕಾಲೇಜ್ಗೆ ಹೋಗೋದ್ ಬಿಟ್ಟು ಬೈಕ್ ಟ್ಯಾಕ್ಸಿ ಮಾಡ್ತಾರೆ ಅಂತ ದುಡ್ಡು ಮಾಡ್ಕೊಂಡು ಏನೇನೋ ಬ್ಯಾಡ ಆಕ್ಟಿವಿಟಿ ಕಲ್ತ್ಕೊಂಡು ಹಾಳಾಗ್ತಾ ಇದಾರೆ ಅಂತ ಹೇಳಿದ್ರು ಯಾರೋ ಒಬ್ರು. ಅದೇನೋ ಅವ್ರಿಗೆ ಪರ್ಸನಲ್ ಬಿಟ್ಟಿದ್ದು, ಅವ್ರಿಗೇನೋ ಅನ್ಸಿದ್ದು ಹೇಳಿದಾರೆ, ಓಕೆ. ಆ ಥರ ಮಾಡಕ್ ಆಗಲ್ಲ ಕಾಲೇಜ್ ಹುಡುಗರು, ಯಾಕಂದ್ರೆ ಹದಿನೆಂಟು ವರ್ಷ ಆಗದಿರೋರು ಯಾರಿಗೂ ಡಿ ಎಲ್ ಕೂಡ ಬರಲ್ಲ, ಗಾಡಿ ಓಡ್ಸಕ್ ಪರ್ಮಿಷನ್ ಕೂಡ ಇಲ್ಲ. ಈ ತರ ಇದೆ ಗೌರ್ಮೆಂಟ್, ಅದ್ರ ಬಗ್ಗೆ ತಿಳ್ಕೊಂಡಿಲ್ವೋ ಏನೋ ಗೊತ್ತಿಲ್ಲ ಅವರು. ಸುಮ್ಮನೆ ಏನೋ ಒಂದು ರೀಸನ್ ಕೊಡ್ಬೇಕು, ಕೊಟ್ಟಿದ್ದಾರೆ ಅಷ್ಟೇನೆ.
ಬಟ್ ಇದರಿಂದ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಒಳ್ಳೇದೇ ಆಗ್ತಿದೆ ಬೈಕ್ ಟ್ಯಾಕ್ಸಿಯಿಂದ ಹೊರತು ಕೆಟ್ಟದಂತೂ ಯಾರಿಗೂ ಇಲ್ಲ. ಇವ್ರು ಪದೇ ಪದೇ ಅದನ್ನೇ ಇಟ್ಕೊಂಡು ಸುಮ್ಮನೆ ಟಾರ್ಚರ್ ಕೊಡ್ತಾರೆ. ನಾವು ಇವಾಗ್ಲೂ ಕೇಳ್ತೀವಿ, ನಿಮ್ಮ ಆಟೋ ಅಧ್ಯಕ್ಷರು ಸಂಘದವ್ರು ಏನೇನಿದ್ದಾರೆ, ಹೋಗಿ ನೀವು ಅಷ್ಟೊಂದು ಸಿನ್ಸಿಯರ್ಗೆ ನಿಯತ್ತಾಗಿದ್ರೆ ರಾಪಿಡೋದರಿಗೆಲ್ಲ ಏನ್ ತೊಂದರೆ ಕೊಡ್ತಿರಲ್ಲ, ಮಾಡಬಾರ್ದು, ವೈಟ್ ಬೋರ್ಡ್ ಅಲ್ಲಿ ಸೇಫ್ಟಿ ಇಲ್ಲ ಅಂತ ಹೇಳ್ತಿರಲ್ಲ, ನಿಮ್ಮ ಆಟೋದಲ್ಲಿ ಟನ್ ಲೆಕ್ಕದಲ್ಲಿ ಲಗೇಜ್ ಹಾಕೊಂಡು ಹೋಗ್ತಾರಲ್ಲ, ಅದಕ್ಕೆ ಸೇಫ್ಟಿ ಇದೆಯಾ? ಅದು ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಹಾಕ್ಬೇಕಲ್ವಾ? ಕಸ್ಟಮರ್ನೇ ಆಗ್ಲಿ, ಕುರಿ ತುಂಬ್ದಂಗೆ ತುಂಬ್ಕೊಂಡು ಹೋಗ್ತಾರೆ ಕೆಲವೊಂದು ಏರಿಯಾಗಳಲ್ಲಿ, ಹತ್ತತ್ತು ಜನ ತುಂಬ್ಕೊಂಡು ಹೋಗ್ತಾರೆ ಮೂರ್ ಸೀಟ್ ಹಾಕೋದಕ್ಕೆ. ಅದೆಲ್ಲ ಸೇಫ್ಟಿನ? ಅದೆಲ್ಲ ಏನು ಆಗೋದೇ ಇಲ್ವಾ? ಇವೆಲ್ಲ ಇರ್ಬೇಕು. ಕ್ವಶನ್ ಮಾಡಿದ್ರೆ ಎಷ್ಟೋ ಇದೆ ಆಟೋದ ತಪ್ಪುಗಳು, ಒಂದಲ್ಲ ನೂರಾರು ಸಿಗ್ತವೆ ತಪ್ಪುಗಳು ಆಟೋದಲ್ಲ. ಬಟ್ ಸುಮ್ನೆ ಯಾರು ಪಬ್ಲಿಕ್ಸ್ ಮಾತಾಡ್ತಾ ಇಲ್ಲ, ನಮ್ಗೆ ಯಾಕೆ ಅಂತ ಸುಮ್ನೆ ಇದ್ದಾರೆ. ಪದೇ ಪದೇ ಇವರು ಬೈಕ್ ಟ್ಯಾಕ್ಸಿ ಬಗ್ಗೆ ಈ ತರ ಬ್ಯಾಡ್ ಕಮೆಂಟ್ಸ್ ಕೊಟ್ಕೊಂಡು ಗಲಾಟೆ ಮಾಡ್ಕೊಂಡು ನಮಗೆ ಬೈಕ್ ಟ್ಯಾಕ್ಸಿ ಬೇಡ ಅಂತ ಪದೇ ಪದೇ ಇದೇ ತರ ಮಾಡ್ತಾ ಇದ್ರೆ ಪಬ್ಲಿಕ್ಸ್ ಎಲ್ಲ ರೊಚ್ಚಿಗೆ ಎದ್ದೇ ಹೇಳ್ತಾರೆ ಒಂದಲ್ಲ ಒಂದಿನ. ಯಾಕೆಂದ್ರೆ ಪಬ್ಲಿಕ್ಸ್ಗೆ ಬೇಕೇ ಬೇಕು ರಾಪಿಡೋ ಬೈಕ್ ಟ್ಯಾಕ್ಸಿ. ಲಾಸ್ಟ್ಗೆ ಏನಾಗುತ್ತೆ, ಒಂದಿವ್ಸ ಪಬ್ಲಿಕ್ಸ್ ತಿರುಗಿ ಬಿದ್ದಾಗ ಎಲ್ಲ ಸರಿ ಹೋಗೋದು. ಗೌರ್ಮೆಂಟ್ ಆಗ್ಬೋದು, ಈ ಆಟೋದವರೇ ಆಗ್ಬಾರ್ದು, ಯಾರೇ ಆಗ್ಬಾರ್ದು. ಆಟೋದವ್ರು ಅಂದ್ರೆ ಎಲ್ಲರೂ ಅಲ್ಲ, ನೂರಕ್ಕೆ ಒಂದ ಫಾರ್ಟಿ ಪರ್ಸೆಂಟ್ ಜನ ಈ ತರ ಕಿರಿಕ್ ಮಾಡೋರು. ಇನ್ ಸಿಕ್ಸ್ಟಿ ಪರ್ಸೆಂಟ್ ಜನ ಅವ್ರ ಪಾಡಿಗೆ ಅವ್ರು ಆನ್ಲೈನ್ ಅಲ್ಲಿ ಡ್ಯೂಟಿ ಮಾಡ್ತಾರೆ, ಯಾರು ಏನ್ ಕಿರಿಕ್ ಮಾಡಲ್ಲ. ಅವ್ರಿಗೆ ಬರೋ ಆಟೋ ಅವ್ರು ತಗೊಂಡು ಸುಮ್ನೆ ಹೊಡಿತಾ ಇರ್ತಾರೆ ಸಿಟಿ ತುಂಬಾ ಬಾಡಿಗೆ ಹೊಡೆಯೋರು. ಒಂದು ಫಾರ್ಟಿ ಪರ್ಸೆಂಟ್ ಜನ ಏನಿದ್ದಾರೆ ಅವ್ರು ಮಾತ್ರನೇ ಬೆಂಗಳೂರಲ್ಲಿ ಈ ತರ ಆಟೋ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ತೊಂದರೆ ಕೊಡ್ತಾ ಇರೋದು ಪದೇ ಪದೇನೆ. ಡೈಲಿ ಏನಾದ್ರು ಒಂದು ವಿಡಿಯೋ ಮಾಡ್ತಾ ಇರ್ತಾರೆ, ಅವ್ರಿಗೆ ಟಾರ್ಚರ್ ಕೊಡ್ತಾರೆ. ಅಲ್ಲ, ಅವ್ರ ಪಾಡಿಗೆ ಅವ್ರ ನಿಯತ್ತ ದುಡ್ಕೊಂಡ್ ತಿಂತಾರಪ್ಪ. ನಿಮ್ಮ ಹತ್ರ ನಿಮ್ ಕಸ್ಟಮರ್ ಆಟೋದಲ್ಲಿ ಕೂರ್ಸಿರೋ ಕರ್ಕೊಂಡು ಹೋಗ್ತಾರೆ, ಬಂದು ಬನ್ನಿ ನಾವು ಡ್ರಾಪ್ ಮಾಡ್ತೀವಿ ಕಮ್ಮಿ ದುಡ್ಡಿಗೆ ಐವತ್ತು ರೂಪಾಯಿಗೆ, ಆಟೋಕ್ಕೆ ಯಾಕೆ ಹೋಗ್ತೀರಾ ಇನ್ನೂರು ರೂಪಾಯಿ ಕೊಟ್ಕೊಂಡು ಬನ್ನಿ ಅಂತ ನಿಮ್ಮ ಕಸ್ಟಮರ್ ಏನಾರು ಕರ್ಕೊಂಡು ಅವ್ರು ಕೂರ್ಸ್ಕೊಂಡು ಹೋಗ್ತಾ ಇದಾರೆ? ಇಲ್ಲ ತಾರೆ. ಅದು ಕಸ್ಟಮರ್ ಚಾಯ್ಸ್, ಅವ್ರಿಗೆ ಯಾವ್ದು ಬೇಕು ಅದು ಬುಕ್ ಮಾಡ್ತಾರೆ, ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಪಿಕಪ್ ಆಟೋ ಬುಕ್ ಮಾಡಿದ್ರೆ ಆಟೋದಲ್ಲಿ ನೀವು ಬಂದು ಕರ್ಕೊಂಡು ಹೋಗಿ, ಬೈಕ್ ಬುಕ್ ಮಾಡಿದ್ರೆ ಬೈಕಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ, ಅಷ್ಟೇನೆ ಡಿಫ್ರೆನ್ಸ್ ಏನಿಲ್ಲ. ನೀವು ಸುಮ್ಮನೆ ಯಾಕೆ ತೊಂದರೆ ಕೊಡ್ತೀರಾ ಅಂತ ಗೊತ್ತಿಲ್ಲ. ನಿಮ್ ಉದ್ದೇಶನೇ ಅದೇ ಅನ್ಸುತ್ತೆ ಮೋಸ್ಟ್ಲಿ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿಸ್ಬೇಕು, ಅನಂತರ ಬರೀ ಆಟೋನೇ ಇರುತ್ತೆ ಬೆಂಗಳೂರು ತುಂಬಾ. ನಾವ್ ಎಷ್ಟು ಕೇಳಿದ್ರು ಕಸ್ಟಮರ್ ಅಮೌಂಟ್ ಕೊಡ್ತಾರೆ, ಬೇರೆ ಆಪ್ಷನ್ ಇಲ್ಲ, ಬರ್ಲೇಬೇಕಲ್ಲ ಅವ್ರ ಆಟೋದಲ್ಲಿ, ಬೈಕ್ ಇಲ್ಲ ಏನಿಲ್ಲ. ಅವಾಗ ನೂರು ರೂಪಾಯಿ ಕೇಳೋ ಜಾಗಕ್ಕೆ ಇನ್ನೂರು ಕೇಳಿದ್ರು ಕೊಡ್ತಾರೆ, ಮುನ್ನೂರು ಕೇಳಿದ್ರು ಕೊಡ್ತಾರೆ. ಅವಾಗ ಫುಲ್ ಹಗ್ಲು ದರೋಡೆ ಮಾಡ್ಬೋದು ನಾವು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇದಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಬೈಕ್ ಟ್ಯಾಕ್ಸಿ ಕೂಡ ಯಾವುದೇ ಕಾರಣಕ್ಕೂ ಬ್ಯಾನ್ ಆಗಲ್ಲ ಬೆಂಗಳೂರಲ್ಲಿ, ಒಂದೇ ಬರುತ್ತೆ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬರುತ್ತೆ. ಯಾರು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೂಡ ಸದ್ಯಕ್ಕಂತೂ ಇದೆಯಲ್ಲ ಪರ್ಮಿಷನ್, ಹೊಡಿತಾ ಇರಿ, ಯಾರಿಗೂ ಭಯ ಬೀಳಕ್ ಹೋಗ್ಬೇಡಿ. ಯಾರು ಅವಾಜ್ ಹಾಕಿದಂದ್ರೆ ಆಟೋದರಾಗ್ಲಿ ಲೈವ್ ಆಗಿ ವಿಡಿಯೋ ಮಾಡ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಡೈರೆಕ್ಟ್ ಕಂಪ್ಲೇಂಟ್ ಕೊಡಿ, ಅವ್ರ ವಿರುದ್ಧ ಕೇಸ್ ಕೂಡ ಆಗುತ್ತೆ. ಯಾಕೆಂದ್ರೆ ಆಟೋದವ್ರಿಗೆ ಈ ರೈಟ್ಸ್ ಇಲ್ಲ, ಬೈಕ್ ಟ್ಯಾಕ್ಸಿ ರೈಡರ್ಸ್ ನ ತಡೆ ಹಿಡಿದು ಗಲಾಟೆ ಮಾಡ್ತಕ್ಕಂಥ ರೈಟ್ಸ್ ಅವ್ರಿಗೆ ಯಾವುದೇ ಗೌರ್ಮೆಂಟ್ ಅಲ್ಲಿ ಕಾನೂನಲ್ಲಿ ಕೊಟ್ಟಿಲ್ಲ ಅವ್ರಿಗೆ. ಇವ್ರು ಸುಮ್ನೆ ಬೇಕಂತ ಮಾಡೋದಷ್ಟೇನೆ. ಇವ್ರೇನೋ ನಾಲ್ಕು ಜನ ಗುಂಪಲ್ಲಿ ಇದ್ದಾಗ ಪವರ್ ಜಾಸ್ತಿ ಇರುತ್ತೆ ಅಂತ ಈ ತರ ಮಾಡ್ತಾರೆ. ಬಟ್ ಸ್ಟ್ರಾಂಗ್ ಇರೋ ರೈಡರ್ ಯಾರು ಸಿಕ್ತ ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪಕ್ಕ ವಿರುದ್ಧ ಎಫ್ ಐ ಆರ್ ಆಗುತ್ತೆ, ಅವ್ರ ಆಟೋ ಕೂಡ ಸೀಜ್ ಆಗುತ್ತೆ. ಈ ತರ ಎಲ್ಲ ಆಪ್ಷನ್ ಇದೆ. ಬಟ್ ಇದನ್ನೆಲ್ಲ ಮಾಡಬಾರ್ದು, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ ಅಂತ ಎಲ್ಲ ರೈಡರ್ಸ್ ಸುಮ್ನೆ ಇದಾರೆ. ಇದು ಜಾಸ್ತಿ ಆದ್ರೆ ಅತಿರೇಕಕ್ಕೆ ಹೋದ್ರೆ ಮಾಡೇ ಮಾಡ್ತಾರೆ ಯಾರಾದ್ರೂ ಒಬ್ರು, ಅವಾಗ ಗೊತ್ತಾಗತ್ತೆ ನಿಮಗೆ, ಅದ್ರ ಪರಿಣಾಮ ನೀವೇ ಅನುಭವಿಸ್ಬೇಕಾಗತ್ತೆ ಆಟೋದವರು. ಅದಕ್ಕೋಸ್ಕರ ಸುಮ್ನೆ ಯಾಕೆ ತೊಂದರೆ ಕೊಡ್ತೀರಾ, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗಿ, ಪದೇ ಪದೇ ಬೈಕ್ ಟ್ಯಾಕ್ಸಿ ರೈಡರ್ಸ್ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಈ ವಿಡಿಯೋ ಇಷ್ಟ ಆದ್ರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ ಸಪೋರ್ಟ್ ಇದ್ರೆ ನಾವು ಎವರಿ ಡೇ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ನಿಮ್ಮ ಪರವಾಗಿ ಮಾತಾಡ್ತಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day friends.